ರೋಡೆಲ್ಲ ಕಿತ್ತೋಗಿದೆ, ಧೂಳು, ಮನೇಲಿ ಇರೋಕ್ಕಾಗ್ತಾಯಿಲ್ಲ, ಫುಲ್ಲು ಧೂಳು.
ಅಲ್ಲ, ಈ ಧೂಳಿಗಾಗ ಓಡಾಡೋದು ಹೆಂಗೆ? ಓಟಕ್ಕೆ ಮಾತ್ರ ಮುಂದಾಗಿ ಬರ್ತಾರೆ ಎಲ್ಲರೂ, ಎರಡು ಪಕ್ಷದವರು ಬರ್ತಾರೆ. ಯಾವನು ಇವತ್ತು ಯಾವನು ಇಲ್ಲ. ಆ ಹೆಂಗೆ ನಾವು ಊರಾಗ ಓಡಾಡೋದು ಈ ಧೂಳಾಗ ಸ್ವಾಮಿ?
ವಾಸನೆ ಹೊಡಿತದೆ, ಅದ್ರ ಬಗ್ಗೆ ಹೇಳೋದು. ಗಾಡಿಗಳು ರಾತ್ರಿ ಇಡೀ ಓಡ್ತವೆ. ಹಗಲೊತ್ತು ಕಡಿಮೆ ಆದ್ರೂ ರಾತ್ರಿ ಹೊತ್ತು ಜಾಸ್ತಿ ಸೌಂಡಲ್ಲಿ ಏನು ಸ್ಪೀಡಲ್ಲೇ ಹೋಗ್ತವೆ, ಗಾಡ್ಖಾನೆಲ್ಲೇ ಹೋಗ್ತವೆ.
ಹೇಳಿ, ಇಲ್ಲ ಒಂದು ಕಂಪ್ಲೇಂಟ್ ಕೊಡ್ತೀರಾ? ನಾನು ಕೇಳ್ತಾ ನನ್ನ ಗ್ರಾಮದ ರಸ್ತೆ ಸ್ವಾಮಿ.
ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ನೆಲವಾಗಿಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಅರೇಹಳ್ಳಿ ಗ್ರಾಮದಲ್ಲಿ ಸಮಸ್ಯೆಗಳ ಸರಮಾಲೆ. ಎತ್ತ ನೋಡಿದರೂ ಬರೀ ಧೂಳು ಧೂಳು ಧೂಳು, ಹೂಳು ತುಂಬಿದ ಕಸ ಕಡ್ಡಿಗಳಿಂದ ಕೂಡಿದ ಚರಂಡಿ, ಗಬ್ಬು ನಾರುತ್ತಿರುವ ಕಲ್ಯಾಣಿ, ಕಿರಿದಾದ ರಸ್ತೆಗಳಲ್ಲೇ ಭಾರೀ ಗಾತ್ರದ ಸರಕು ಸಾಗಣೆ ವಾಹನಗಳ ಸಂಚಾರ, ಪ್ರತಿನಿತ್ಯ ಹತ್ತಾರು ಶಾಲಾ ವಾಹನಗಳು. ಹತ್ತು ಕಿಲೋಮೀಟರ್ ದೂರವನ್ನು ತಪ್ಪಿಸುವ ಸಲುವಾಗಿ ಈ ಒಂದು ಅರೇಹಳ್ಳಿ ಗ್ರಾಮದ ಮುಖಾಂತರವಾಗಿ ಹಾದು ಹೋಗುತ್ತಿರುವ ಭಾರೀ ಗಾತ್ರದ ವಾಹನಗಳು ಮತ್ತು ಇತರ ಸಾರ್ವಜನಿಕ ವಾಹನಗಳು. ಇದು ಯಾವುದೇ ರಾಷ್ಟ್ರೀಯ ಹೆದ್ದಾರಿ ಅಲ್ಲ, ರಾಜ್ಯ ಹೆದ್ದಾರಿ ಅಲ್ಲ, ಇದು ಮೂವತ್ನಾಲ್ಕರ ಅಡಿಯಲ್ಲಿ ಬರುವ ಪುಟ್ಟ ಗ್ರಾಮೀಣ ರಸ್ತೆ. ಈ ರಸ್ತೆಗೆ ಕೇವಲ ಎಂಟರಿಂದ ಹತ್ತು ಟನ್ಗಳಷ್ಟು ಕೆಪಾಸಿಟಿಯ ವಾಹನಗಳು ಸಂಚರಿಸುವ ಅನುಮತಿ ಇದ್ದು, ಅರವತ್ತರಿಂದ ಎಪ್ಪತ್ತು ಟನ್ ಅಥವಾ ಭಾರೀ ಗಾತ್ರದ ವಾಹನಗಳು ಸಂಚರಿಸುತ್ತವೆ. ಇದರಿಂದ ಗ್ರಾಮದಲ್ಲಿ ರಸ್ತೆ ಹಾಳಾಗಿದ್ದು ಚರಂಡಿಗಳು ಅಧ್ವಾನವಾಗಿವೆ. ಬರೀ ಧೂಳು ಧೂಳು ಧೂಳು. ರೈತರ ಬೆಳೆಗಳಿಂದ ಹಿಡಿದು ಮನೆಗಳಲ್ಲೂ ಕೂಡ ಧೂಳಿನಿಂದ ತುಂಬಿದ್ದು, ಎಷ್ಟೇ ಬಾರಿ ಸ್ವಚ್ಛ ಮಾಡಿದರೂ ಕೂಡ ಧೂಳಿನಿಂದ ಮುಕ್ತಿ ಸಿಗುತ್ತಿಲ್ಲ. ನಮಗೆ ಸುರಕ್ಷಿತವಾದ, ಸುಂದರವಾದ, ಗಟ್ಟಿಮುಟ್ಟಾದ ರಸ್ತೆಯನ್ನು ನಿರ್ಮಿಸಿಕೊಡಿ ಎಂದು ಗ್ರಾಮಸ್ಥರು ಒಂದು ಕಡೆ ಅವಲತ್ತುಕೊಂಡರೆ, ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ಗ್ರಾಮದಲ್ಲಿ ಕಲ್ಯಾಣಿಯನ್ನು ನಿರ್ಮಿಸಲಾಗಿದೆ. ಈ ಕಲ್ಯಾಣಿ ಗಿಡಗಂಟೆಗಳಿಂದ ಕೂಡಿ ಗಬ್ಬೆದ್ದು ನಾರುತ್ತಿದ್ದು, ಸೊಳ್ಳೆಗಳ ಹಾವಳಿ ಹೆಚ್ಚಾಗಿ ಅಕ್ಕಪಕ್ಕದ ಮನೆಗಳಲ್ಲಿ ವಾಸನೆ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂಬಷ್ಟು ವಾಸನೆ ಬರುತ್ತದೆ ಎಂದು ಗ್ರಾಮಸ್ಥರು ಅವಲತ್ತುಕೊಂಡಿದ್ದಾರೆ. ಚರಂಡಿಗಳು ಮುಚ್ಚಿ ಹೋಗಿದ್ದು ಗಬ್ಬೆದ್ದು ನಾರುತ್ತಿರುವುದು ಒಂದೆಡೆಯಾದರೆ, ಕುಡಿಯುವ ನೀರಿನ ಪೈಪ್ಲೈನನ್ನು ಚರಂಡಿಯಲ್ಲೇ ಹಾಕಿರುವುದು ಕೂಡ ಒಂದು ರೀತಿಯ ಸೋಜಿಗದ ಸಂಗತಿಯಾಗಿದೆ. ಮುಚ್ಚಿರುವ ಚರಂಡಿಗಳು, ಗಬ್ಬೆದ್ದು ನಾರುತ್ತಿರುವ ಕಲ್ಯಾಣಿ, ಹಾಳಾದ ರಸ್ತೆಗಳು, ಧೂಳಿನಿಂದ ಗ್ರಾಮಸ್ಥರು ಕಂಗೆಟ್ಟಿದ್ದು, ರೈತರ ಬೆಳೆಗಳು ಕೂಡ ಹಾಳಾಗುತ್ತಿದ್ದು, ಗ್ರಾಮ ಪಂಚಾಯಿತಿಯವರು ಕ್ಯಾರೆ ಎನ್ನದೇ ಜಾಣ ಕುರುಡು ಪ್ರದರ್ಶಿಸುತ್ತಿದ್ದು, ಇದರಿಂದ ನಮಗೆ ಮುಕ್ತಿ ಯಾವಾಗ ಎಂದು ಗ್ರಾಮಸ್ಥರು ಅವಲತ್ತುಕೊಂಡಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಸವರಾಜ್ ಅವರು ಮಾತನಾಡಿ, ನಾನು ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಏನೂ ಉತ್ತರ ಕೊಡಲು ಸಾಧ್ಯವಾಗುತ್ತಿಲ್ಲ. ಗ್ರಾಮ ಪಂಚಾಯಿತಿಯಿಂದ ಯಾವುದೇ ಅನುದಾನ ಬಂದು ಅಭಿವೃದ್ಧಿಯಾಗುತ್ತಿಲ್ಲ. ನಮ್ಮ ಗ್ರಾಮ ಕುಗ್ರಾಮವಾಗಿದ್ದು, ಈ ಒಂದು ಗ್ರಾಮದ ಮುಖಾಂತರವಾಗಿ ಹತ್ತು ಕಿಲೋಮೀಟರ್ ರಸ್ತೆಯನ್ನು ತಪ್ಪಿಸಲು ಪಕ್ಕದಲ್ಲಿರುವ ಕ್ರಷರ್ಗಳು ಹಾಗೆ ಶಾಲಾ ವಾಹನಗಳು ಸೇರಿದಂತೆ ಸಾರ್ವಜನಿಕ ವಾಹನಗಳು ನಮ್ಮ ಗ್ರಾಮದ ಮುಖಾಂತರ ಹಾದು ಹೋಗುತ್ತಿದ್ದು, ಅಧಿಕಾರಿಗಳು ಜಾಣ ಕುರುಡು ವಹಿಸುತ್ತಿದ್ದಾರೆ. ನಾನು ಏನು ಮಾಡಲು ಸಾಧ್ಯವಾಗುತ್ತಿಲ್ಲ. ಜನರು ಮತ ನೀಡಿದ್ದು ನನ್ನನ್ನು ಪ್ರಶ್ನೆ ಮಾಡುತ್ತಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಬಸವರಾಜ್ ಕೂಡ ಅವಲತ್ತುಕೊಂಡಿದ್ದಾನೆ.
ಗಾಡಿಗಳು ರಾತ್ರಿ ಇಡೀ ಓಡ್ತವೆ. ಹಗಲೊತ್ತು ಕಡಿಮೆ ಆದ್ರೂ ರಾತ್ರಿ ಹೊತ್ತು ಜಾಸ್ತಿ ಸೌಂಡಲ್ಲಿ ಏನು ಸ್ಪೀಡಲ್ಲೇ ಹೋಗ್ತವೆ, ದಾಟ್ಕೊಂಡು ಹಂಗೆ ಹೋಗ್ತಾ ಇರ್ತವೆ. ಮನೆ ಯಾವಾಗ ಗೋಡೆಗೆ ಬಂದು ಹೊಡಿತಾವ ಅಂತ ಭಯ. ಇನ್ನೊಂದೇನೆಂದರೆ ಆ ತೋಟಗಳಲ್ಲಿ ಸೊಪ್ಪು, ಕಂಬಳಿ ಸೊಪ್ಪು ಎಲ್ಲ ಇನ್ನೊಂದು ಮತ್ತೊಂದು ಧೂಳು ಎಷ್ಟು ದಿನ ಹೊಡಿತೀವಿ, ಏನು ಮಾಡಿದ್ರು ಅದು ಧೂಳು ಅಷ್ಟು ಜೋರಾಗಿ ಹೊಡೆದಿರ್ತದೆ ಅಂತ ನಾನು ಹೇಳ್ತಾ ಇರೋದು ಉದಾಹರಣೆ. ಈಗೆಲ್ಲ ತುಂಬ ತೊಂದರೆ ಆಗ್ತಾಯಿದೆ. ಸರ್ಕಲ್ಗಳಲ್ಲಿ ಅಷ್ಟೇ, ಈಗ ರೋಡ್ ಇದೆಯಲ್ಲ, ಸರ್ಕಲಲ್ಲಿ ಕಟ್ ಮಾಡಬೇಕಾದ್ರೂ ತುಂಬ ಕಷ್ಟ. ಒಂದು ಬೈ ಎಲ್ಲ ಸಿಕ್ಕೋಗ್ತಾರೆ ಕೆಳಗಡೆ, ಟೈರ್ ಕೆಳಗಡೆ. ಚಿಕ್ಕದಾದ್ರೂ ಗಾಡಿಗೆ ಮಾತ್ರ ಟನ್ನೇಜ್ ಗಾಡಿ ಜಾಸ್ತಿ ಹೆವಿ ಗಾಡಿ ಆ ಥರ ಆಗಿದೆ. ರಸ್ತೆಗಳು ಸ್ವಲ್ಪ ನೋಡ್ಕೊಂಡು ಇದು ಮಾಡಬೇಕು.
ರೋಡ್ಗಳು ಯಾರು ಊರಾಗ ಯಾರು ಕಿತ್ತಿಲ್ಲ, ಹಾಳಾಗೋಗಿ. ಓಟ್ಗಳು ಹಾಕ್ಸ್ಕೊಳಕ್ಕೆ ಬರ್ತಾರ, ಓಟ್ಗಳು ಹಾಕ್ಸ್ಕೊಂಡು ಹೋದ್ಮೇಲೆ ಒಬ್ರು ತಿರುಗಿ ನೋಡಲ್ಲ. ಆ ಊರಾಗದವ್ರು ಅಷ್ಟು ಮಾತ್ರ ಅವ್ರೆ, ಓಟ್ಗಳಿಗಾಗಿ ಮಾತ್ರ ಬ ಗಲಾಟೆ ಮಾಡ್ತಾರ.
ಇದ್ರೊಳಗೆ ಹೆಂಗಿರೋದು ನಾವು?
ರೋಡ್ ನೋಡಿದ್ರೆ ಬಾಯಿ ಬಡ್ಕೊಬೇಕು. ಅಲ್ಲಿ ಈ ಧೂಳುಗಳಾಗ ಓಡಾಡೋದು ಹೆಂಗೆ? ಓಟ್ಗೆ ಮಾತ್ರ ಮುಂದಾಗಿ ಬರ್ತಾರೆ ಎಲ್ಲರೂ, ಎರಡು ಪಕ್ಷದವ್ರು ಬರ್ತಾರೆ. ಯಾವನು ಇವತ್ತು ಯಾವನೂ ಇಲ್ಲ ಇಲ್ಲಿ. ಈ ರೋಡಲ್ಲಿ ಸರಿ ಮಾಡೋರು ಒಬ್ರು ಇಲ್ಲ.
ಏನು ಸರ್ ನಿಮ್ಮ ಹೆಸರು?
ಪಿಳ್ಳೇಗೌಡ ಸರ್.
ರೋಡೆಲ್ಲ ಕಿತ್ತೋಗಿದೆ, ಧೂಳು, ಮನೆಯಲ್ಲಿ ಇರೋಕ್ಕಾಗ್ತಾಯಿಲ್ಲ, ಫುಲ್ಲು ಧೂಳು. ಓ ಧೂಳೆ ಧೂಳೆ, ಡೈಲಿ ಮಾಡಿದ್ರು ಧೂಳೆ.
ಹಾಂ
ರೋಡ್ಗಳೆಲ್ಲ ಅಲ್ಲ ಅಧ್ವಾನ ಆಗ್ಬಿಟ್ಟೈತೆ. ಓ ಹೆವಿ ವೆಹಿಕಲ್, ಟಿಪ್ಪರ್ಗಳು ಜಾಸ್ತಿ, ಅದರಿಂದ ಮನೆಗಳಾಗ ಇರೋಕ್ಕೆ ಆಗ್ತಾಯಿಲ್ಲ.
ಹಾಂ ಹಾಂ
ಯಾವಾಗಿಂದ ಈ ಧೂಳು ಮುಕ್ತಿ ಸಿಗ್ತದೆ ಅಂದರೆ ರಸ್ತೆ ಮಾಡಬೇಕು, ರಸ್ತೆ ಮಾಡೋ ಗಂಟ ಸಿಕ್ಕಲ್ಲ.
ಹಾಂ.
ಸಮಸ್ಯೆ ಕಲ್ಯಾಣಿ ಒಳಗೆ ಕ್ಲೀನ್ ಇಲ್ಲ, ಎಲ್ಲ ಪೇಪರು ವೇಸ್ಟು ಫಸ್ಟ್ ಎಲ್ಲ ಅದ್ರಾಗ ಹಾಕ್ತಾರೆ. ಹುಲ್ಲು ಬೆಳವಣಿಗೆ ಇದೆ, ವಿಷಕ್ರಿಮಿಗಳು ಜಾಸ್ತಿ ಆಗಿದೆ, ಸಾಂಕ್ರಾಮಿಕ ರೋಗಗಳು ಬರ್ತದೆ. ಅದ್ರಾಗ ರೋಡ್ ಬೇರೆ ಸರಿಯಿಲ್ಲ. ಇದು ನೋಡಿ ಬರ್ತದೆ, ನಾವು ಸುತ್ತ ಮನೆಗಳಿರೋರು, ನಾವು ವಾಸವಾಗಿರೋರು, ವಾಸನೆ ಬರ್ತದೆ. ಹುಳ ಗಿಳ ಮಡಗಿರೋ ರೇಷ್ಮೆ ಹುಳ ಅದು ಕೊನೆಗ್ತಾ ಇಲ್ಲ. ಅದು ಕ್ಲೀನಿಂಗ್ ಯಾರು ಮಾಡ್ತಾ ಇಲ್ಲ. ಚರಂಡಿ ಕ್ಲೀನ್ ಕ್ಲೀನಿಂಗ್ ಇಲ್ಲ, ನೀರು ಬರ್ತಾ ಇಲ್ಲ. ಒಂದ್ರು ಗಲೀಜು ನೀರು ಬರ್ತದೆ, ಅದ್ರಾಗೆಲ್ಲ ಚರಂಡಿ ಕುಂಟಿ ಒಳಗೆ ಕಲ್ಯಾಣಿ ಒಳಗೆ ಗಲೀಜಾಗುತ್ತೆ. ಏನು ಕ್ಲೀನ್ ಮಾಡ್ತಾ ಇಲ್ಲ ಪಂಚಾಯತಿ ಮುಖಾಂತರ ಯಾವುದು.
ಈ ರೋಡ್
ರೋಡು ಎಲ್ಲ ಕಿತ್ತೋಗಿತ್ತು. ಆ ಮೊನ್ನೆ ಯಾವುದೋ ಈ ದೇವ್ರ ಚುಕ್ಕೋಸ್ಕರಾಗಿ ಇವರೇ ಹೊಡ್ಕೊಂಡವ್ರೆ, ಸ್ವಂತ ಕಾಸು ಹಾಕಿ ಕಲ್ಲು ಡಿಸ್ಟ್ ಹಾಕಿದ್ದಾರೆ.
ಸ್ವಂತ ಕಾಸಿನ ಅದೆಲ್ಲ ಹೊರ್ಟೋಗಿದೆ.
ಅದು ಬಿಟ್ಟು ಅದು ಹೊರಟಾಗಿದೆ. ಇವಾಗ ಏನಿಲ್ಲ, ಹಳ್ಳಗಳು ಈ ಡಿಗ್ ಓಡಾಡ್ತಾವೆ ಟಿಪ್ಪರ್ಗಳು. ಆ ಟಿಪ್ಪರ್ಗಳು ಓಡಾಡಿ ಓಡಾಡಿ ರೋಡೆಲ್ಲ ಕಿತ್ತೋಗಿದೆ.
ರಾತ್ರಿ ಎಲ್ಲ ಓಡ್ತದೆ ಪೊಲ್ಯೂಷನ್.
ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಏಕ್ ಸಹ ರಾತ್ರಿ ಎಲ್ಲ ಹೊಡಿತಾವೆ ಟಿಪ್ಪರ್. ಟಿಪ್ಪರ್ಗಳು ರಾತ್ರಿ ಎಲ್ಲ ಹೊಡಿತಾರೆ ಡೆಸ್ಟು, ಅವು ನಿದ್ದೆನೂ ಬರಲ್ಲ. ಅದ್ರಾಗ ರಾತ್ರಿ ಎಲ್ಲ ಹೊಡೆದು ರೋಡ್ಗೆಲ್ಲ ಕಿತ್ತಾಕ್ತಾರೆ. ಅದು ನೆಲವಾಗಿ ಕಡೆ ಹೋದರೆ ಅವರು ಹೋಗಿ ಹೋಗ್ಲಿ ಸಲ ಊರಿನೊಳಗೆ ನೆಲವಾಗ್ಲೊಳಗೆ ಅದು ಎತ್ತು ಸುತ್ತಿ ನಮ್ಮೂರಕ್ಕೆ ಬರ್ಬೇಕು, ಬೇರೆ ಗಾಡಿಗಳೆಲ್ಲ ಅವ್ರ ಊರಿನೊಳಗೆ ಕ್ಲೀನಿಂಗ್ ಅದೇ ಅವರು ಏನು ಮಾಡ್ತಾ ಇಲ್ಲ. ಎಲ್ಲ ಅರಳಿ ಒಳಗೆ ಹೋಗೋದು, ಅಧ್ವಾನ್ ಮಾಡಿ ರೋಡೆಲ್ಲ ಕಿತ್ತಾಕಿದ್ದಾರೆ, ಮಾಡ್ತಾ ಇಲ್ಲ.
ಗ್ರಾಮ ಪಂಚಾಯತಿವರೆಗೆ ಮನವಿ ಪತ್ರ ಈಗ ತಾನೇ ತಗೊಂಬಂದು ಕೊಟ್ಟಾರೆ ಗ್ರಾಮಸ್ಥರು.
ಉದಾಹರಣೆ ಲೈವ್ ಅಲ್ಲಿ ಕೊಡ್ತಾ ಇದ್ದೀನಿ ಈಗಲೇ. ಆದ್ರೆ ನಮ್ಗೆ ಕೆಲಸ ಆಗಿಲ್ಲ ಅಂತ ಸಾರ್ವಜನಿಕರು, ಆದ್ರೆ ನೀವೇನು ಕೆಲಸ ಮಾಡ್ತೀರಿ? ಒಂದು ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಾನೇ ನಿಮ್ಮನ್ನು ಕ್ವಶನ್ ಮಾಡೋ ಮಟ್ಟಕ್ಕೆ ಬಂದಿದ್ದೀನಿ ಅಂದ್ರೆ ನಾನು ಏನು ಮಾಡ್ಬೇಕು ನಿಮಗೆ? ಏನೊಂದು ಎಫ್ I R ಹಾಕ್ಸ್ತೀರಾ?
ಏ ಫಸ್ಟ್ ಇದನ್ನ ಕ್ಲೀನ್ ಮಾಡ್ಬೇಕಾಗ್ಯದ, ಫಸ್ಟ್ ಇದನ್ನ ಕ್ಲೀನಿಂಗ್
ನಾನು ಕೇಳ್ತಾರೆ ನನ್ನ ಗ್ರಾಮದ ರಸ್ತೆ ಉಳಿಸ್ಕೊಡ್ರಿ ನಮ್ಮನ್ನ. ನೋಡ್ರಿ ಜನ ಇವತ್ತು ಈಗ ಲೈವಲ್ಲಿ ತಂದು ಕೊಟ್ಟವ್ರೆ ಇಲ್ಲೇ ಈಗಲೇ ಇವತ್ತೇ ಡೇಟು ನೋಡ್ರಿ.
ಏನು ಅರ್ಜಿ ಕೊಟ್ಟರು ಸರ್ ಅದು?
ಅಲ್ಲ ಅಲ್ಲ ಇವತ್ತೆಷ್ಟು ತಾರೀಕು ನೋಡ್ರಿ, ಒಂದು ನಿಮಿಷ.
ಹದಿನೆಂಟು
ಏನು ಸರ್ ಅರ್ಜಿ ಕೊಟ್ಟಿರೋದು ಇದು?
ಅಲ್ಲ ಇದ್ರಲ್ಲೂ ನೋಡ್ರಿ ಎರಡು ಅರ್ಜಿ ಏನ್ ಕೊಟ್ಟವ್ರು ನೋಡ್ರಿ.
ಕ್ಲೀನಿಂಗ್ ನೋಡಿ, ಇದು ಕ್ಲೀನಿಂಗ್ ಕ್ಲೀನಿಂಗ್ ನೀರು ಇದ್ರ ಏನು ಗಲೀಜು
ಅರ್ಜಿ ಕೊಟ್ಟಿರೋ ವಿಚಾರ ಏನಂದ್ರೆ, ನೆಲವಾಯಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅರಳ್ಳಿ ಗ್ರಾಮದಲ್ಲಿ ಅರಳ್ಳಿ ಗ್ರಾಮದ ಮುಖ್ಯ ರಸ್ತೆಯಾದ ರಸ್ತೆಯಲ್ಲಿ ಸಾರ್ವಜನಿಕರು
ಕೊಳ್ಳೆ ಬೇರೆ ಕ್ಲೀನಿಂಗ್.
ಇವ್ರೆಲ್ಲ ಪಕ್ಷಕ್ಕೆ ನೋಡಿ ಮಾಡಪ್ಪ ಸಿದ್ದರಾಮಯ್ಯ ಪಕ್ಷ ಕೊಡ್ತಾರೆ ಅಲ್ಲಪ್ಪ, ಒಂದಾಡು ಪಕ್ಷದವ್ರಿಗೆ ಕೊಡ್ತಾರ.
ಓಡಾಡದಂತೆ ಮಾಡಿರುವ ಒಂದು ವಿಚಾರದಲ್ಲಿ ರಸ್ತೆಯುದ್ದಕ್ಕೂ ಮನೆಗಳಿದ್ದು ಕಾರಣದಿಂದ ರಾತ್ರಿ ಹೊತ್ತು ಮತ್ತು ಹಗಲು ಟೈಮಿನಲ್ಲಿ ಗ್ರಾಮದಲ್ಲಿ
ನಮ್ಮೂರಾಗ ಕಿತ್ತೋದ್ ನನ್ನ ಮಕ್ಳು ಅಂತ ನನ್ನ ಮಕ್ಳು
ಎಲ್ಲರೂ ಓಟ್ ಹಾಕಿದ್ರೆ ಅವಡದ ಗೆಲ್ಲೋದು
ಪೂರ್ತಿ ಲಾರಿ, ಶಾಲಾ ವಾಹನ ಮತ್ತು ಸಾರ್ವಜನಿಕರ ವಾಹನಗಳು ಓಡಾಡುತ್ತಿರುವುದರಿಂದ ಗ್ರಾಮದಲ್ಲಿ ಸುವ್ಯವಸ್ಥೆ ಮತ್ತು ವ್ಯವಸ್ಥೆ ಹದಗೆಟ್ಟಿದೆ.
ಓಟ್ ಕಟ್ಬಿಡು ಯಾವನಾರ ಹಾಕ್ಲಿ ಹೋಗ್ಲಿ. ಇವಾಗ ಸಿದ್ದರಾಮಯ್ಯ ಪಕ್ಷದವ್ರಿಗೆ ಕೊಡ್ತಾರ, ತಾಲೂಕು ಇನ್ನೊಬ್ಬರು ರೋಡ್ಗಳು ಪಕ್ಷದವ್ರಿಗೆ ಬಿಡ್ತಾರೆ.
ಹಂಗೆ ಎದ್ದಾಗ ನೆಲವಾಗ್ಲಾಗ ಯಾವನ ಬರ್ಲಿ ನಮ್ಮನ್ನ ಎಲ್ಲ ಸರಿ ಮಾಡ್ತಾರೆ.
ಆದ್ದರಿಂದ ಮತ್ತು ಮಗದೊಮ್ಮೆ ಆ ಮತ್ತು ಮತ್ತು ಮಗದೊಮ್ಮೆ ಎರಡು ಬಾರಿ ಹಾಕೋರಲ್ಲಿ ಅರ್ಥ ಮಾಡ್ಕೊಬೇಕು ಇದನ್ನ. ಸಾರ್ವಜನಿಕರಾಗಲಿ, ಒಬ್ಬ ಶಾಸಕರೇ ಆಗಲಿ, ಒಬ್ಬ ಮಂತ್ರಿನೇ ಆಗಬಹುದು, ಅರ್ಥ ಮಾಡ್ಕೊಳ್ರಿ. ಎರಡು ಪೇಪರ್ ಇದೆ ಇವತ್ತು ಲೈವ್ ಅಲ್ಲೇ. ಇದಕ್ಕೆ ನಾವೇನು ಉತ್ತರ ಕೊಡ್ಬೇಕು ಸಾರ್ವಜನಿಕರಿಗೆ? ಗ್ರಾಮ ಪಂಚಾಯತ್ ಸದಸ್ಯನಾಗಿ ಐದು ವರ್ಷ ನಮ್ಮದು ಮುಗಿತಾ ಬಂದಿದೆ. ಹದಿನೈದನೇ ಹಣಕಾಸು ನಮಗೆ ಬಂದು ಮೂರು ವರ್ಷ ಆಗಿದೆ ಸ್ವಾಮಿ. ಊರಲ್ಲಿ ಚರಂಡಿ ಎತ್ತಂಗಿಲ್ಲ, ಬೀದಿ ದೀಪ ಹಾಕಂಗಿಲ್ಲ ನಾವು. ಸಾರ್ವಜನಿಕರು ಮತದಾರರು ನಮಗೆ ಓಟ್ ಮಾಡೋರಲ್ಲ, ನಿಮಗಿನ್ನ ಮುಖ್ಯವೇ ನಮಗೆ ಓಟ್ ಮಾಡೋರೆ. ನಾವ್ ಯಾರು ಉತ್ತರ ಕೊಡ್ಬೇಕು? ಬೆಳಗ್ಗೆ ಬಂದ್ರೆ ಮನೆ ಹತ್ರ ಬರ್ತಾರೆ, ಎಮ್ ಎಲ್ ಎ ಮನೆಗೆ ಹೋಗಲ್ಲ, ಎಂ ಪಿ ಮನೆಗೆ ಹೋಗಲ್ಲ, ಮಂತ್ರಿ ಮನೆಗೆ ಹೋಗಲ್ಲ, ನಮ್ಮ ಮನೆಗೆ ಬರ್ತಾರೆ. ನಮ್ಮ ಮನೆದು ಚರಂಡಿ ಇಲ್ಲ, ಲೈಟ್ ಇಲ್ಲ ಅಂತ ನಾವ್ ಯಾರನ್ನ ಕೇಳ್ಬೇಕು ಸ್ವಾಮಿ ಇವತ್ತು? ನೋಡ್ರಿ, ಪಬ್ಲಿಕ್ ಅಲ್ಲಿ ತಂದು ಕೊಟ್ಟವ್ರು ಈಗಲೇ ಎಲ್ರ ಮುಂದೆನು ಬಹಿರಂಗವಾಗಿ ಏನ್ ಹೇಳ್ಬೇಕು ಇದಕ್ಕೆ ಹೇಳ್ರಿ? ನಾವೇನ್ ಮಾಡ್ಬೇಕು? ಉತ್ತರ ಕೊಡ್ರಿ ಇದಕ್ಕೆ ಶಾಸಕರು, ಸಂಬಂಧಪಟ್ಟ ಇಲಾಖೆಯವರು, ಸಂಬಂಧಪಟ್ಟ ಮಂತ್ರಿಗಳು. ಗ್ರಾಮಸ್ಥರ ಪರವಾಗಿ ನಾನು ಕೇಳೋದಂದೆ, ಈ ರಸ್ತೆ ಏನಿದೆಯೋ ಈ ರಸ್ತೆ ತುಂಬಾ ಹದಗೆಟ್ಟಿದೆ. ಅರವತ್ತು ಎಪ್ಪತ್ತು ಟನ್ನು ತೂಕ ಹಾಕೊಂಡು ವೆಡ್ ಮಿಕ್ಸು, ಎಮ್ ಸ್ಯಾಂಡು, ಜಲ್ಲಿ ಎಲ್ಲ ಹಾಕೊಂಡು ಬರ್ತಾರೆ. ಈ ರಸ್ತೆನ ನಮಗೆ ಸಾರ್ವಜನಿಕರು ಓಡಾಡೋದ ರಸ್ತೆ ಇದು. ಮೂವತ್ತ್ ನಾಲ್ಕು ಇದು ರಾಷ್ಟ್ರೀಯ ಹೆದ್ದಾರಿ ಅಲ್ಲ ಸ್ವಾಮಿ, ರಾಜ್ಯ ಹೆದ್ದಾರಿ ಅಲ್ಲ, ಇದು ಗ್ರಾಮೀಣ ರಸ್ತೆ, ಗ್ರಾಮ ರಸ್ತೆ ಮೂವತ್ತ್ ನಾಲ್ಕು. ಇದನ್ನ ಇವತ್ತು ನೀವು ಇಷ್ಟೊಂದು ಹಾಳು ಮಾಡಿ ಮಡಗಿದ್ರಲ್ಲ, ಇದಕ್ಕೆ ಹೊಣೆಗಾರ ಯಾರು? ಇನ್ನೂ ಒಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ, ಇವತ್ತು ಪೊಲೀಸ್ ಇಲಾಖೆ ಮತ್ತು ಖನಿಜ ಮತ್ತು ಗಣಿ ಇಲಾಖೆಯವರು ಇದನ್ನ ಎಚ್ಚೆತ್ಕೊಂಡು ಮನವರಿಕೆ ಮಾಡಿಕೊಂಡು ಈ ಒಂದು ವಿಚಾರವಾಗಿ ನಮ್ಮನ್ನ ಈ ಧೂಳು ಮುಕ್ತ ಅರಳಿ ಗ್ರಾಮ ಮಾಡಬೇಕು. ಮತ್ತು ನಿಮ್ಮ ಸಹಕಾರದಿಂದ ಇವತ್ತು ನಾವು ಈ ಧೂಳದಿಂದ ಧೂಳನ್ನು ಕುಡಿದು ನಾವಿವತ್ತು ಮುಕ್ತವಾಗಬೇಕು. ನಮಗೆ ನಿಮ್ಮೆಲ್ಲರ ಕಡೆಯಿಂದ ನಮಗೂ ಒಂದು ಅನಂತ ಮನವಿ. ನಮಗೂ ಇವತ್ತು ಕ್ರಷರಿಂದ ಹತ್ತು ಕಿಲೋಮೀಟರ್ ದೂರ ಇದೆ ಮುಖ್ಯ ರಸ್ತೆ, ರಾಷ್ಟ್ರೀಯ ಹೆದ್ದಾರಿ ಮತ್ತು ರಾಜ್ಯ ಹೆದ್ದಾರಿ. ಅವೆಲ್ಲ ಕಾರಣಕ್ಕೂ ಅವರು ದಿಕ್ ತಪ್ಪಿಸಿ ಇವತ್ತು ಈ ಸೆಂಟ್ರಲ್ಲಿ ಯಾವುದೋ ಒಂದು ಶಾರ್ಟ್ ಕಟ್ ಅಂತ ಇಲ್ಲಿ ಬರ್ತಾ ಇದ್ದಾರೆ. ಒಂದೂವರೆ ಕಿಲೋಮೀಟರ್ನ ಒಂದೂವರೆ ಕಿಲೋಮೀಟರ್ನ ಸೇವ್ ಮಾಡ್ಕೊಳ್ಳೋದಲ್ಲ ಮುಖ್ಯ, ಈ ಒಂದೂವರೆ ಕಿಲೋಮೀಟ್ರಲ್ಲಿ ಅವರು ಜೀವನ ಮಾಡ್ತಾ ಇರೋದು. ಹತ್ತು ಕಿಲೋಮೀಟರ್ ಸೇವ್ ಮಾಡೋಕೆ ಇವತ್ತು ನಮ್ಮನ್ನು ಹಾಳು ಮಾಡ್ತಾವ್ರೆ. ಈ ಎಲ್ಲ ಒಂದು ಸಂಬಂಧಪಟ್ಟ ಇಲಾಖೆಯವರು ಸೇರ್ಕೊಂಡು ನಮ್ಮ ಗ್ರಾಮಸ್ಥರನ್ನ ನಮ್ಮನ್ನ ಉಳಿಸ್ಕೊಡ್ರಿ ಸ್ವಾಮಿ.